ನಮಸ್ತೆ ಎಲ್ರಿಗೂ. ತುಳಸಿ ಗಿಡ ಕಾಣ್ತಾ ಇದೆ ಅಂತೇಳಿ ಅನ್ಕೊಳ್ತೇನೆ. ಎಲ್ಲ ಜನಿವಾರ ಧರಿಸಿದ್ರಾ? ನಾಳೆ ಬೆಳಿಗ್ಗೆ ಜನಿವಾರ ವಿರೋಧಿಯಾಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿ. ಜನಿವಾರ ಹಾಕಿದ ಕೂಡಲೇ, ರಕ್ಷಾಬಂಧನ ಕಟ್ಟಿದ ಕೂಡಲೇ ಆ ಹುಡುಗಿಗೆ ಒಂದು ಭಯಂಕರವಾದ ಹಿಂಸೆ ಶುರು ಆಗುತ್ತೆ. ಹಿಂಸೆ ಶುರು ಆಗೋದ್ರಿಂದ ಅಣ್ಣ ಹೋಗಿ ಅವಳನ್ನ ರಕ್ಷಣೆ ಮಾಡೋದಿಲ್ಲ. ಹಾಗಾಗಿ ಅವಳು ಈ ಒಂದು ತುಳಸಿ ಗಿಡದ ಹತ್ರ ಬಂದ್ಕೊಂಡು, ನಾನಿಷ್ಟು ದಿನ ನಿನಗೆ ಪೂಜೆ ಮಾಡಿದ್ದೇನೆ, ನೀನು ನನಗೆ ಸಹಕರಿಸ್ಲಿಲ್ಲ, ನಿನ್ನ ಹತ್ರ ದೇವತಾ ಗುಣವೇ ಇಲ್ಲ ಅಂತ ಹೇಳುವಂಥದ್ದು ಒಂದು ವಿಡಿಯೋ ಮಾಡಿ ಹಾಕಿದ್ರು. ಸುಮಾರು ಒಂದು ಇಪ್ಪತ್ತೆಂಟು ಮೂವತ್ತು ಶೇರ್ ಆಗುತ್ತೆ, ಮಿಲಿಯನ್ ಗಟ್ಲೆ ಜನ ನೋಡ್ತಾರೆ, ದುಡ್ಡಿಗೊಂದು ದಾರಿ ಆಗುತ್ತೆ, ಬದುಕಿಗೊಂದು ಕಥೆಯಾಗತ್ತೆ, ನಿಮಗ್ ದೊಡ್ಡ ದೊಡ್ಡವ್ರ ಪರಿಚಯ ಆಗುತ್ತೆ, ಪೆಂಡಾಲ್ ಪೂರ ಬಾಟ್ಲು ಸಿಗುತ್ತೆ. ಸೊ ಅಲ್ಲಿಗೆ ಇವತ್ತಿನ ಹಬ್ಬದ ವಿಡಿಯೋಗಳು ಮುಗೀತು.
अच्छा, ठीक है।
ಒಂದಿಷ್ಟು ಜನ ಈ ಹಿಂದೂ ಪರವಾದಂತಹ ಮಾತಾಡುವಂತವ್ರು ಅಲ್ಲಿ ನಿಮ್ಗೆ ಸಿಗ್ತಾರೆ. ಅವರೆಲ್ಲರೂ ಆ ವಿಡಿಯೋವನ್ನ ಟ್ರೋಲ್ ಮಾಡ್ತಾರೆ. ಟ್ರೋಲ್ ಮಾಡಿದ ನಂತರ ನಿಮ್ಗೂ ಬೇಜಾರು ಬರುತ್ತೆ ಅಂತ ನಾವ್ ಅನ್ಕೊಂಡಿರ್ತೇವೆ. ಯಾಕೆಂದ್ರೆ ನಾನು ಸಹ ಸ್ವಲ್ಪ ಹಿಂದೂ ಧರ್ಮದ ಬಗ್ಗೆ ನಂಬ್ತೇನೆ. ಹಾಗೆ ನೀವೇನ್ ಮಾಡಿ ಅಂತ ಹೇಳಿದ್ರೆ, ಇಲ್ಲ ಗಗನದಂತಹ ಮನಸ್ಸಿದ್ದಂತಹ ಹಿಂದೂಗಳೇ, ನಾನು ನಿಮ್ಮ ಯಾವುದೇ ಭಾವನೆಗಳಿಗೆ ಧಕ್ಕೆ ತರಬೇಕು ಎಂದು ಈ ವಿಡಿಯೋವನ್ನ ಮಾಡಿರಲಿಲ್ಲ, ನನ್ನಿಂದ ಏನಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ ಅಂತ ಕೇಳ್ಕೊಳ್ಳಿ. ಅಲ್ಲಿಗೆ ಎರಡನೇ ಸೆಗ್ಮೆಂಟ್ ಮುಗೀತು. ಯೂಟ್ಯೂಬ್ ಅಲ್ಲಿ ಒಂದು ಐನೂರು ಆರ್ನೂರು ಜನ ಸಬ್ಸ್ಕ್ರೈಬರು ಎರಡನೇ ದಿನಕ್ಕೆ ಸಿಗ್ತಾರೆ. ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋವರ್ಸ್ ಸಿಗ್ತಾರೆ, ಫೇಸ್ಬುಕ್ ಅಲ್ಲಿ ಬೇಕಾದಷ್ಟು ಜನ ನೋಡ್ತಾರೆ. ಸೊ ನೀವು ಎರಡನೆಯ ಹೆಜ್ಜೆ ಇಟ್ರಿ. ಎಲ್ಲಿಗೆ ಹೋಗ್ಲಿಕ್ಕೆ? ಪೆಂಡಾಲ್ನಿಂದ ಆಚೆಗೆ ಹೋಗ್ಬೇಕಲ್ಲ, ಕರ್ನಾಟಕ ಭವನದೊಳಗೆ ಪ್ರವೇಶ ಮಾಡ್ಲಿಕ್ಕೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಒಳಗೆ ಹೋಗ್ಲಿಕ್ಕೆ ಅಂತ ಅನ್ನೋದ್ರು ಇಟ್ಕೊಳ್ಳಿ, ಆಯ್ತಾ? ಇವತ್ತಿನ ಹಬ್ಬದ ಕತೆ ಮುಗೀತು. ನಂತರ ಬನ್ನಿ ಪರಿಸರ ಸಂರಕ್ಷಣೆಯನ್ನ ನಾವು ಮಾಡೋಣ, ಆಯ್ತಾ? ಇದೀಗ ನೋಡ್ತಿರೋದು ನೀವು ನೋಡ್ತಿದ್ದೀರಲ್ಲ, ಇದೆಲ್ಲ ಪರಿಸರ ಸಂರಕ್ಷಣೆ. ನಾವು ಈ ಗುಡುಗು ಮಿಂಚು, ಈ ತೆಂಗಿನ ಮರಗಳು, ತೆಂಗಿನ ಮರ ಅಂತ ಹೇಳಿದ್ರೆ ಗೊತ್ತಾಗುತ್ತೆ ಅಂತ ಹೇಳಿ ಅನ್ಕೊಳ್ತೇನೆ, ಕೋಕೋನಟ್ ಟ್ರೀ, ಇದನ್ನೆಲ್ಲ ನಾವು ದೇವರ ಸಮಾನ ಅಂತ ಕಾಣ್ತೇವೆ. ಸೊ ಪರಿಸರ ಸಂರಕ್ಷಣೆ ಜೊತೆಗೆ ನಾವು ಈ ಪರಿಸರ ಸಂರಕ್ಷಣೆಗೆ ಅಂತಾನೆ ಈ ನಾಗಬನ ಅಂತ ಹೇಳೋದನ್ನ ಮಾಡ್ಕೊಂಡಿದ್ದೇವೆ. ಇದನ್ನ ನೀವು ಮೊದಲು ವೈಜ್ಞಾನಿಕತೆಯವರಿಗೆ ತಗೊಂಡ್ ಬನ್ನಿ. ಈ ಮರ ಕಡಿದೇ ಇದ್ರೆ ಸುತ್ತಮುತ್ತಲಿನ ಕಾಂಪೌಂಡ್ ಎಲ್ಲ ಹಾಳಾಗತ್ತೆ ಅಂತ ಹೇಳಿ ಅರ್ಚ್ಕೊಂಡು ಒಂದು ವಿಡಿಯೋ ಮಾಡಿ, ಆ ಮರ ಕಡ್ದು ಹೊತ್ತಾಕಿ ಅದನ್ನ ಹಿಡ್ಕೊಂಡು ಪರಿಸರ ಸಂರಕ್ಷಣೆ ಮಾಡಿ ಅಂತ ಇನ್ನೊಂದು ವಿಡಿಯೋ ಮಾಡಿ. ಆ ಎರಡೂ ವಿಡಿಯೋವನ್ನ ಮಾಡಿ ಯಾರೂ ಇಲ್ಲ, ಹಾಲ್ ತಗೋ ಹಾಲ್ ತಗೋ ಹಾಲ್ ತಗೋ ಅಂತ ನಾಗನ ಕಲ್ಲಿ ಗೇಲಿ ಮಾಡಿ, ನೋಡು ನಾಗವೇ ಬರ್ಲಿಲ್ಲ ಅಂತ ಹೇಳಿ ಅದನ್ನೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ. ಅದು ಟ್ರೋಲ್ ಆಗತ್ತೆ. ಮರುದಿನ ಇಲ್ಲ ಯಾವ್ದೋ ಒಂದು ನಾಗನ ಬನದ ಹತ್ರ ಕೈ ಮುಗಿಯುವಂತ ಒಂದು ಚಿತ್ರ ಹಾಕಿ ಸೆಲ್ಫಿ ವಿಡಿಯೋ ಮೋಡ್ ತಿರುಗಿಸ್ಕೊಂಡು, ಇಲ್ಲ ನನ್ನಿಂದ ತಪ್ಪಾಯ್ತು, ನಾನು ನಿಮಗೆಲ್ಲ ನೋವು ಮಾಡ್ಬೇಕಂತೇಳಿ ಈ ವಿಡಿಯೋ ಮಾಡಿರ್ಲಿಲ್ಲ, ನನ್ನಿಂದ ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಕೊಡಿ ಅಂತ ಹಿಂದೂಗಳ ಹತ್ರ ಕೇಳ್ಕೊಳ್ಳಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಭೂಮಿಗೆ ಕ್ಷಮೆಯಾ ಧರಿತ್ರಿ ಅಂತ ಹೇಳ್ತಾರೆ. ಸೊ ಹಿಂದೂಗಳು ಕೂಡ ಅದೇ ಮನೋಭಾವದವರು. ಸೊ ಹಿಂದೂಗಳೆಲ್ಲ ನಿಮ್ಗೆ ಕ್ಷಮೆಯನ್ನ ಕೊಡ್ತಾರೆ. ಇದೆಲ್ಲವನ್ನ ಪ್ಲೇ ಮಾಡ್ಲಿಕ್ಕೆ ಅಂತ ಹುಡುಗಿಯರನ್ನೇ ನೇಮಿಸ್ಕೊಂಡಿರ್ತಾರೆ, ಆಯ್ತಾ? ಅಲ್ಲಿಗೆ ಎರಡನೇ ಸೆಗ್ಮೆಂಟ್ ಮುಗೀತು. ಈಗ ಮೂರನೇ ಸೆಗ್ಮೆಂಟ್, ಮುಂದಿನ ಒಂದು ಹಬ್ಬ. ಹಬ್ಬಗಳು ಬರುವುದು ಸಂಭ್ರಮ ಪಡೋದಕ್ಕೆ. ಹಾಗಾಗಿ ಗಣೇಶನನ್ನ ಕುತ್ಕೊಳಿಸ್ತಾರೆ. ಕೆಲವು ಕಡೆ ಗಣೇಶನನ್ನ ಧಾರ್ಮಿಕ ವಿಧಿವಿಧಾನಗಳಲ್ಲಿ ಕುತ್ಕೊಳಿಸಿದ್ರೆ, ಕೆಲವು ಕಡೆ ಸಾಂಘಿಕ ಹೋರಾಟಕ್ಕಾಗಿ ಅಥವಾ ಸಾಂಘಿಕ ಬದುಕಿಗಾಗಿ ಮಾಡ್ತಾರೆ. ಅದನ್ನು ಪ್ರಶ್ನೆ ಮಾಡಿ. ಈ ರೀತಿ ಮಳೆ ಬರ್ತಾ ಇದೆ, ಗಣೇಶನನ್ನ ಮಾಡ್ತೀರಿ ಬಿಡ್ತೀರಿ, ಅವನಿಗೆ ಹಚ್ಚಿದಂತ ಬಣ್ಣ ಕಂಡಾಪಟ್ಟೆ ಕೆಮಿಕಲ್ ಬೀಳುತ್ತೆ, ಆ ಕೆಮಿಕಲ್ ನಿಂದ ಹಲವಾರು ರೋಗಗಳು ಶುರುವಾಗುತ್ತೆ, ಹಲವಾರು ರೋಗಗಳು ಶುರುವಾಗಿ ಇದೇ ಮಣ್ಣಿನಲ್ಲಿ ಹರಿದು ಹೋಗುತ್ತೆ. ನೋಡಿ, ಮಣ್ಣು ಕಂಡಿತು, ನಮ್ಗೆ ಕಾಣ್ತಾ ಇದೆಯಾ ಮಣ್ಣೆಲ್ಲ? ಆ ಇದೇ ಮಣ್ಣಿನಲ್ಲಿ ಹರಿದು ಹೋಗುತ್ತೆ. ಹಾಗಾಗಿ ಗಣೇಶನ ಮೂರ್ತಿಯನ್ನ ನೀರಿನಲ್ಲಿ ಹಾಕಬೇಡಿ, ಭೂಮಿಗೆ ಖತರ ಇದೆ, ಭೂಮಿಗೆ ಖತರ್ನಾಕ್ ಪರಿಸ್ಥಿತಿ ಬರುತ್ತೆ ಅಂತ ಹೇಳುವಂತ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ. ಮುಂದಿನದ್ದು ಇನ್ನೊಂದು ಸಲ ಹೇಳ್ತೇನೆ. ನಮ್ ಹಿಂದೂಗಳಿಗೆ ಸಿಕ್ಕಾಪಟ್ಟೆ ಸಹನ ಶಕ್ತಿ. ನಮ್ ಮನೆ ಒಳಗ್ ಬಂದು ನಮ್ ಮನೆಯವರನ್ನ ತಗೊಂಡು ಹೋದ್ರು ಕೂಡನು ನಾವು ಮಾತಾಡೋದಿಲ್ಲ. ಆದ್ರೆ ವಾಪಸ್ ತಂದು ಬಿಟ್ಟಾಗ, ಅಯ್ಯೋ ವಾಪಸ್ ತಂದು ಬಿಟ್ಯಾ, ನೀನೇ ನನ್ನ ದೈವ ಅಂತೇಳಿ ಅವರನ್ನ ಕ್ಷಮೆ ಮಾಡಿ ಬಿಡ್ತೇವೆ. ಇತ್ತೀಚೆಗೆ ಒಂದು ಮೂರು ಘಟನೆ ನಿಮಗ್ ನೆನಪಿರ್ಬೇಕು. ವರಮಹಾಲಕ್ಷ್ಮಿದ ವಿಡಿಯೋ ಬಂತು, ಟ್ರೋಲ್ ಆಯ್ತು. ಇವತ್ತು ಅವರದ್ದು ವಿಡಿಯೋ ಬಂದಿದೆ, ಅದನ್ನು ಕೂಡ ಹಾಕೊಂಡು ವಾ ವಾಹ್ ಕ್ಯಾ ಬಾತೆ, ಕ್ಷಮೆಯ ಧರಿತ್ರಿ ಅಲ್ಲೂ ಕೂಡ. ನಂತರ ಮೊನ್ನೆ ಒಂದು ದೈವದ ಕುಣಿತದ ಬಗ್ಗೆ ವಿಡಿಯೋ ಬಂತು, ಅವರದ್ದು ಕ್ಷಮೆ ಅಂತಾಯ್ತು, ಕೋಲ ಕೊಡ್ತೇನೆ ಅನ್ಕೊಂಡಾಯ್ತು. ಸೊ ಯಾವ ದೇವರನ್ನ ಹೀಯಾಳಿಸಿ ನಂತರ ನಾನು ಕೋಲ ಕೊಡ್ತೇನೆ, ನಾನು ಆ ಇರುಮುಡಿ ಕಟ್ತೇನೆ, ನಾನು ನನ್ನ ಮಂಡೆಯನ್ನ ಬೋಳಿಸ್ಕೊಳ್ತೇನೆ ಅಂತ ಹೇಳ್ಬಿಟ್ರೆ ಹಿಂದೂ ದೇವರುಗಳು ಕೂಡ ಕ್ಷಮಿಸ್ತಾರೆ. ಕ್ಷಮಿಸದೇ ಇರುವ ದೇವರು ಅಂತ ಹೇಳಿದ್ರೆ ಯಾರು ಕೇಳಿದ್ರೆ ನಿಮ್ಗೂ ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಅವ್ರ ಬಗ್ಗೆ ಯಾರು ಮಾತಾಡೋದಿಲ್ಲ, ಆಯ್ತಾ? ಇಷ್ಟನ್ನು ಮಾಡಿದ ನಂತರ ಎಲ್ಲ ಮನೆಗೋಗಿ ಚೆನ್ನಾಗ್ ಊಟ ಮಾಡಿ ಮಲ್ಕೊಳ್ಳಿ. ದುಡ್ಡು ಮಾಡೋರು ಮಾಡ್ಕೊಂಡಿರ್ತಾರೆ. ನಾಳೆ ನಿಮ್ಮನೆ ಅವ್ರ ಮನೆ ಆಗುತ್ತೆ, ನಿಮ್ಮನೆ ಹುಡ್ಕೊಂಡು ನೀವೆಲ್ಲ ಹೋಗ್ತೀರೋ ನಿಮಗೆ ಗೊತ್ತು.
ಇನ್ನು ಇದ್ರಲ್ಲಿ ನಾನು ಅಂತ ಯಾಕೆ ಹೇಳಿಲ್ಲ ಅಂತ ಅನ್ಕೊಂಡಿರ್ಬೇಕು. ಇಷ್ಟು ದಿನ ನಾವು ನಾವು ಅಂತ ಹೇಳ್ತಿದ್ರು, ಇವ್ಳು ಯಾಕೆ ನೀವು ನೀವು ಅಂತ ಹೇಳ್ತಿದ್ದಾರೆ ಅಂತ. ಇದ್ರಲ್ಲಿ ಈ ವಿಷಯದಲ್ಲಿ ನಾನಿಲ್ಲ. ಈಗ ವರಮಹಾಲಕ್ಷ್ಮಿ ವ್ರತವನ್ನ ಹೇಗ್ ಮಾಡ್ಬೇಕು, ಅದಕ್ಕೋಸ್ಕರ ಏನ್ ಏನಕ್ ಮಾಡ್ಬಾರ್ದು ಅದನ್ನ ಎಲ್ರು ಅಂತ ನಾನು ಹಾಕಿದ್ದೆ. ಯಾರಿಗೂ ಇಂಟ್ರೆಸ್ಟ್ ಇಲ್ಲ. ಬಟ್ ವರಮಹಾಲಕ್ಷ್ಮಿ ವ್ರತದ ಬಗ್ಗೆಯೇ ಹೇಳಿದ ಬಗ್ಗೆನೆ ಅವಳೇನೋ ಒಂದ್ ಆರತಿ ಎತ್ತಿಲು ತಗೋ ತಗೋ ಅಂತ ಹೇಳೋದು ಎಲ್ಲಾ ನೋಡಿ ಮಜಾ ಮಾಡಿದ್ರಿ. ನನಗೆ ಇಂಟ್ರೆಸ್ಟ್ ಇಲ್ಲ, ನಾನ್ ಟ್ರೋಲ್ ಹೊಡೆದೆ ಅಂತದ್ ಮಾಡ್ಬೇಡಿ ಅಂತ ಹೇಳಿ. ಬಟ್ ಅದನ್ನ ಯಾರು ನೋಡ್ಲಿಕ್ಕೂ ಹೋಗ್ಲಿಲ್ಲ. ಒಂದು. ಎರಡನೇದು ಮೊನ್ನೆ ನರ್ತನ ಆಗ್ಲೇ ನಾನ್ ಹೇಳ್ದೆ, ಯಾಕೆ ಇವ್ರನ್ನೆಲ್ಲ ಕ್ಷಮಿಸ್ಬೇಕು, ಮಾಡ್ಬಾರ್ದು ಅಂತ ಹೇಳ್ಬೇಕು, ಯಾಕೆ ಇವ್ರನ್ನೆಲ್ಲ ಪೊಲೀಸರಿಗೆ ಹಿಡ್ಕೊಡ್ಬಾರ್ದು ಅಂತ. ಬಟ್ ಅದ ಆಗೋದಿಲ್ಲ. ಹಾಗಾಗಿ ದೇವರ ಕ್ಷಮಿಸ್ತಾನೆ, ಇನ್ನು ಹುಲು ಮಾನವರಾದ ನಮ್ಮ ಪಾಡೇನು ಅಂತ ಕೇಳಿದ್ರಿ. ಸೊ ಕ್ಯಾರಿ ಆನ್. ನಾನಂತೂ ಕ್ಷಮಿಸೋಲ್ಲ. ಯಾಕೆ ಅಂತ ಹೇಳಿದ್ರೆ ಕೆಲವು ತಪ್ಪುಗಳಿಗೆ ಕ್ಷಮೆಯನ್ನ ನಾವು ಈಗ ಕೊಡ್ತಾ ಹೋದ್ರೆ ಮೊದಲಿಂದ ಆದದ್ದು ಇದೆ, ನಮ್ ಸನಾತನ ಧರ್ಮ ಉಳಿಯೋದೇ ಇಲ್ಲ. ನಾನ್ ಯಾಕೆ ಇದನ್ನ ಇವತ್ತು ಹಸಿರು ಹಸಿರಲ್ಲೇ ತೋರಿಸ್ತಿದ್ದೇನೆ ನಿಮ್ಗೆ ಅಂತ ಹೇಳಿದ್ರೆ, ಇವೆಲ್ಲ ಹೀಗೆ ಇರ್ಬೇಕಂತ ಹೇಳಿದ್ರೆ ಸನಾತನ ಧರ್ಮ ಅಂತ ಹೇಳೋದು ಇರ್ಬೇಕು, ಅರ್ಥ ಆಯ್ತಾ? ಇನ್ನು ಮೂರನೇದು, ಎಲ್ಲಾ ಮಾಡಿದ ನಂತರ ಕ್ಷಮೆ ಕೇಳಿ ಏನ್ ಪ್ರಯೋಜನ? ಯಾರಿಗೋ ಹೊಡಿತೀರಿ, ಅವನಿಲ್ಲ ಅನ್ಕೊಳ್ಳಿ, ಎಬ್ಬಿಸ್ಕೊಂಡು ತರ್ತೀರಾ? ಇಲ್ಲ ತಾನೆ? ಹಾಗಾಗಿ ನಿಮ್ ಕ್ಷಮೆ ನಿಮ್ಗೆ ಇಟ್ಕೊಳ್ಳಿ, ಆಯ್ತಾ? ಇಷ್ಟು ಹೇಳಲಿಕ್ಕೆ ಅಂತ ಇವತ್ತಿನ ವಿಡಿಯೋವನ್ನ ಮಾಡಿದ್ದೇನೆ. ಇನ್ನೊಮ್ಮೆ ಈ ವಿಡಿಯೋ ನೋಡಿದವರು ಕೂಡ, ಅಥವಾ ಈ ವಿಡಿಯೋ ನೋಡದೇ ಇದ್ದವರು ಕೂಡ, ಅಥವಾ ಇದನ್ನ ಶಾರ್ಟ್ಸ್ ಅಲ್ಲಿ ಕೂಡ ಹಾಕಿರ್ತೇನೆ, ಅವರು ಕೂಡ ಒಂದ್ ವೇಳೆ ಬೈಯೋದಿದ್ರೆ ಬನ್ನಿ, ಇದೇ ತುಳಸಿ ಗಿಡ, ಈ ತುಳಸಿ ಗಿಡದಲ್ಲಿ ವೈಜ್ಞಾನಿಕ ಅಂಶಗಳು ಬಿಟ್ಟು ಈ ತುಳಸಿ ಗಿಡದಲ್ಲಿ ಧಾರ್ಮಿಕ ಏನೂ ಇಲ್ಲ, ಈ ತುಳಸಿ ಗಿಡಕ್ಕೆ ಇರುವಂತ ಮಹತ್ವಗಳು ಏನೂ ಇಲ್ಲ, ಇದರ ಹತ್ರ ಯಾವ ಹುಡುಗಿ ಬೇಕಾದ್ರೂ ಹೋಗ್ಬೋದು ಅಂತ ಹೇಳುವಂತ ಒಂದು ಸೈಂಟಿಫಿಕ್ ವಿಡಿಯೋ ಮಾಡಿ ಹಾಕಿ. ಬನ್ನಿ ಹೆಂಗಸರೇ, ಬನ್ನಿ ಯುವತಿಯರೇ, ಕ್ರಾಂತಿ ಎಬ್ಬಿಸೋಣ. ಧನ್ಯವಾದಗಳು.